ಯಾಕೆ ಸುಮ್ಮನಿದ್ದೀಯಾ? ನಾನು ಮಾತನಾಡುವುದರಲ್ಲಿ ಏನಾದರೂ ತಪ್ಪಾಯಿತೆ?
ತಪ್ಪು ಏನು ಇರುವುದಿಲ್ಲ, ಆದರೂ ಇತ್ತೀಚೆಗೆ ನೀನು ಏನನ್ನು ಸರಿಯಾಗಿ ಹೇಳುವುದಿಲ್ಲ, ಯಾಕೆ?
ಓಹೋ, ಹಾಗೆ ಕೇಳು ಮತ್ತೆ. ನಿನಗೆ ನನ್ನ ಬಗ್ಗೆ ಎಷ್ಟು ತಿಳಿದಿದೆ? ನೋಡು, ನನಗೆ ಮೂರು ಹೊತ್ತು ಹಸಿವಾಗುವುದಿಲ್ಲ. ಒಂದೊಂದು ಸಲ ಒಂದೇ ಹೊತ್ತು ಹಸಿವಾಗುತ್ತದೆ. ಆವಾಗ ನಾನು ಬೇಕು ಬೇಕಾದ್ದನ್ನೆಲ್ಲ ತಿಂದು ಹಸಿವನ್ನು ನೀಗಿಸಿಕೊಳ್ಳುತ್ತೇನೆ.
ಏನು, ಒಂದೇ ಒಂದು ಸಲ ಹಸಿವಾಗುವುದೇ? ಅಯ್ಯೋ, ಹಾಗಾದರೆ ನೀನು ಮನುಷ್ಯನಲ್ಲ, ದೇವರು.
ನೀನು ದೇವರಿಗೆ ಹೋಲಿಸಿ ಅವಮಾನ ಮಾಡಬೇಡ.
ಸುಮ್ಮನೆ ಹೇಳಿದೆ, ಕೋಪ ಮಾಡಿಕೊಳ್ಳಬೇಡ. ಆಯ್ತು, ಒಂದೇ ಸಲ ಇಷ್ಟು ತಿಂದರೆ ಅದು ಜೀರ್ಣವಾಗುತ್ತದೆ?
ನನ್ನ ಜೀರ್ಣಕ್ರಿಯೆ ನಿಧಾನ ಅಂತ ತಿಳಿದಿಕೋ. ಮನೆಗೆ ಹೋದರೆ ಮಾತೃಶ್ರೀಯರು ತಿನ್ನು ತಿನ್ನು ಅಂತ ಬಲವಂತ ಮಾಡುತ್ತಾರೆ. ನಾನೇನು ಚಿಕ್ಕ ಮಗುವೆ? ನನಗೂ ಬುದ್ಧಿ ಬಂದಿದೆ. ಹಸಿವಾದರೆ ನಾನೇ ತಿನ್ನುತ್ತೇನೆ. ನಿಮ್ಮಿಬ್ಬರದು ಯಾಕೋ ಅತಿ ಆಯ್ತು.
ಆಯ್ತಾಯ್ತು, ನಿನಗೆ ಹೇಗೆ ಬೇಕೋ ಹಾಗೇ ಇರು. ನನಗೇನು, ನಿಮ್ಮ ಮಾತೃಶ್ರೀಯವರು ನನಗೆ ತಲೆ ತಿನ್ನದಿದ್ದರೆ ಸಾಕು. ಅದಕ್ಕೆ ಹೇಳಿದೆ, ಬಾ ಹೊರಡುವ.
ಇಲ್ಲ, ಇವತ್ತು ನಾನು ಬರುವುದಿಲ್ಲ. ನೀನು ನಿನ್ನ ಸ್ನೇಹಿತೆಯ ಜೊತೆ ಹೋಗಿ ಬಾ. ನನಗೆ ತಲೆನೋವುತ್ತಿದೆ.
ಯಾಕೋ ಹೊಟ್ಟೆಯಲ್ಲಿ ಕಲಸಿದ ಹಾಗೆ ಆಗುತ್ತಿದೆ. ಆಯ್ತು, ಹುಷಾರು.
ಆಹ್, ಹೊಟ್ಟೆ.
ಜಾಸ್ತಿ ಕಮ್ಮಿ. ಮತ್ತೆ ಅವಳನ್ನು ನೋಡಿ ಮತ್ತೆ ಕೇಳಬೇಕು. ಕಣ್ಣು ಕಣ್ಣು ದೊಡ್ಡದಿರ್ಲಿ, ಸ್ವಲ್ಪ ಚಿನ್ ಡೌನ್. ಅಲ್ಲಿಂದ ಮೆಲ್ಲ ತಿರುಗಿಸು ಕಣ್ಣು. ಡೌನಿಂಗ ತಿರುಗಬಾರ್ದು. ಇಲ್ಲಿ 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 ಇಲ್ಲಿ, ಹಾಂ, ಆ ಥರ ನೋಡು. ನೀನು ಹಿಂಗೆ ಚಿಕ್ಕದು ಮಾಡಬಾರ್ದು, ಅದನ್ನೇ ದೊಡ್ಡದು ಮಾಡಬೇಕು. ದೊಡ್ಡದಾಗಿ ಕಣ್ಣು ದೊಡ್ಡದಾಗಿ ಬರಬೇಕು ನೋಡು.
ಹಂಗೆ ಕಣ್ಣು ದೊಡ್ಡದಿರಾಗೆ ಹಿಂಗ್ ತಿರುಗಬೇಕು.
ಅಲ್ಲ, ಒಂದ್ಸರಿ ನೋಡು, ಆರಾಮ ಕಣ್ಣು ಸೈಡ್ ಮಾಡು. ಈಗ ದೊಡ್ಡದಾಗಿ ನೋಡು. ನೀನು ಹಿಂಗೆ ತರ್ತೀಯಲ್ಲ, ಹಿಂಗೆ ತಗೋ. ಹಾಂ, ಅಷ್ಟು ದೂರ ಅಷ್ಟು ದೂರ ಬೇಡ, ಕ್ಯಾಮ್ರಾ ಅಲ್ಲೋಯ್ತು. ತಿರುಗಿಸು ಕಣ್ಣು, ದೊಡ್ಡದು ಮಾಡು, ದೊಡ್ಡದು ಮಾಡು. ಫಸ್ಟ್ ಕಣ್ಣು ದೊಡ್ಡದು ಮಾಡಿ ಅದೇ ಥರ ಬಾ. ಹಾಂ, ಅಷ್ಟೇ ನೋಡು. ಹಾಂ, ಮತ್ತೆ ಅವಳನ್ನು ನೋಡಿ ಡೈಲಾಗ್ ಹೇಳು.
ಆಯ್ತೆ?
ಜೋರಾಗಿ ಮಾತಾಡು. ಮಾತನಾ ಹೂ ಹೂ ಅಂತ ಹೇಳ್ಬೇಡ. ಯಾಕೆ ಸುಮ್ಮನಿದ್ದೀಯಾ?
ಯಾಕೆ ಸುಮ್ಮನಿದ್ದೀಯಾ?
ನಾನು ಮಾತಾಡುವುದರಲ್ಲಿ ಏನಾದರೂ ತಪ್ಪಾಯಿತೆ?
ನಾನು ಮಾತಾಡುವುದರಲ್ಲಿ
ಕುತ್ತಿಗೆ ಸ್ವಲ್ಪ ಅಲ್ಲಾಡ್ಸು.
ಏನಾದರೂ ತಪ್ಪಾಯಿತೆ?
ಹಾ, ಮಾತನಾಡುವುದರಲ್ಲಿ.
ಕುತ್ತಿಗೆ ಮಾಡು, ಕಣ್ಣು ಮಾಡಬೇಡ.
ಮಾತನಾಡುವುದರಲ್ಲಿ.
ಹೂ ಅಲ್ಲ ಕಾಣೋ, ಮಾತನಾಡುವುದರಲ್ಲಿ.
ಮಾತನಾಡುವುದರಲ್ಲಿ.
ಹೂ ಅಲ್ಲ, ಹೂ.
ಮಾತನಾಡುವುದರಲ್ಲಿ.
ಇವಾಗ ಹೇಳು, ಮನೆಗೆ ಹೋಗಿ ಸರಿ ಮಾಡ್ಕೋತಾನೆ. ಹಾ, ರೆಡಿ, ಜೋರಾಗಿ ಹೇಳು. ಖುಷಿಯಾಗಿ ಬಾ, ನಗ್ತಾ ಬಾ.
ಕೈ ಬಿಡು, ಕಟ್ಬೇಡ.
ಹಸಿವಾಗುತ್ತದೆ.
ಕಣ್ಣು ದೊಡ್ಡದು ಮಾಡು ಸ್ವಲ್ಪ, ಕಣ್ಣಲ್ಲಿ ಖುಷಿ ಇರ್ಬೇಕು.
ಜೋರಾಗಿ ಜೋರಾಗಿ ಬರ್ಬೇಕು, ಅದೆಲ್ಲೂ ಆಗಲ್ಲ.
ಒಂದು ಲೈನ್ ತರ. ಒಂದೊಂದು ಸಲ ಒಂದು ಹೊತ್ತು ಹಸಿವಾಗುತ್ತದೆ.
ಒಂದೊಂದು ಸಲ ಒಂದು ಹೊತ್ತು ಹಸಿವಾಗುತ್ತದೆ.
ಒಂದು ಹೊತ್ತು ಹಸಿವಾಗುತ್ತದೆ.
ಒಂದು ಹೊತ್ತು ಹಸಿವಾಗುತ್ತದೆ.
ಹಸಿವಾಗುತ್ತದೆ ಅಲ್ಲ ಕಣೋ, ಹಸಿವಾಗುತ್ತದೆ. ಬಾಯೆಲ್ಲ ನೋಡು ಖುಷಿಯಾಗಿ.
ಹಸಿವಾಗುತ್ತದೆ.
ಹಾ,
ಒಂದೊಂದು ಸಲ ಒಂದೇ ಹೊತ್ತು ಹಸಿವಾಗುತ್ತದೆ.
ಹಸಿವಾಗುತ್ತದೆ. ಖುಷಿಯಾಗಿ ಹೇಳು.
ಒಂದೊಂದು ಸಲ
ಒಂದೊಂದು ಸಲ ಅಂತ ರಾಗ ಎಳಿಬೇಡ, ಪಾಠ ಅಲ್ಲ. ಒಂದೊಂದು ಸಲ ಒಂದೇ ಹೊತ್ತು ಹಸಿವಾಗುತ್ತದೆ.
ಒಂದೊಂದು ಸಲ ಒಂದೇ ಹೊತ್ತು ಹಸಿವಾಗುತ್ತದೆ.
ಕಣ್ಣು ದೊಡ್ಡದು ಮಾಡೋ. ಒಂದೊಂದು ಸಲ ಒಂದೇ ಹೊತ್ತು ಹಸಿವಾಗುತ್ತದೆ. ಚೆನ್ನಾಗಿದ್ಯಾ? ಮತ್ತೆ ನೀನ್ ಹಂಗೆ ಮಾಡ್ತಾ ಇದೆಯಲ್ಲ, ನಾನು ಹೇಳಿದ್ ಮಾಡ್ತಾ ಇಲ್ಲಲ್ಲ. ಒಂದೊಂದು ಸಲ ಒಂದೇ ಹೊತ್ತು ಹಸಿವಾಗುತ್ತದೆ.
ಒಂದೊಂದು ಸಲ ಒಂದೇ ಹೊತ್ತು ಹಸಿವಾಗುತ್ತದೆ.
ನಗ್ತಾ ಹೇಳು, ನಗ್ತಾ ಹೇಳು, ಕಣ್ಣು ದೊಡ್ಡದು, ಕಣ್ಣಿಂದ ನಗು, ಕಣ್ಣಿಂದ ನಕ್ಕೊಂಡು ಹೇಳು.
ಒಂದೊಂದು ಸಲ ಒಂದೇ ಹೊತ್ತು ಹಸಿವಾಗುತ್ತದೆ.
ಆ ಪ್ಯಾಟ್ರನ್ ಹಂಗೆ ಇದೆ ಅದು. ಅದು ಸ್ವಲ್ಪ ಚೇಂಜ್ ಮಾಡಬೇಕು. ಖುಷಿಯಾಗಿ ನಗೋ, ಹಂಗೆ ಆಕ್ಟಿಂಗ್ ಮಾಡಿದ್ರೆ ನಡೆಯಲ್ಲ ನೀನು, ಸಪ್ಪೆ ಇರುತ್ತೆ. ಮತ್ತೆ ಖುಷಿಯಾಗಿ ನೋಡಿ, ಇವಾಗ ನಗ್ತೀಯಲ್ಲ, ಅದು ಕಣ್ಣಲ್ಲಿ ಬರಬೇಕು.
ಎಲ್ಲ ಕೊಡಿ ಮ್ಯಾಮ್, ಅವಾಗ ಸರಿ ಹೋಗುತ್ತೆ. ನಾನು ಹೇಳ್ತೀನಿ ನೋಡಿ.
ಕಣ್ಣು ದೊಡ್ಡದು ಮಾಡು ಫಸ್ಟ್, ಕಣ್ಣು ದೊಡ್ಡದು ಮಾಡು ನೋಡೋಣ. ಖುಷಿಯಾಗಿ ನಗ್ತಾ ಕಣ್ಣು ದೊಡ್ಡದು ಮಾಡು. ಅರ್ಜೆಂಟ್ ಮಾಡಬೇಡ. ಕಣ್ಣು ದೊಡ್ಡದಾಗಿ ನಗು ನನ್ನ ನೋಡಿ, ಕಣ್ಣು ದೊಡ್ಡದು ಇನ್ನು ಹಂಗೆ ಮಾಡು, ಹಾ ಅಂತ.
ಹಾಯ್.
ಹಾ, ಆ ಥರನೇ ಒಂದೊಂದು ಸಲ ಒಂದೇ ಹೊತ್ತು ಹಸಿವಾಗುತ್ತದೆ.
ಒಂದೊಂದು ಸಲ ಒಂದೇ ಹೊತ್ತು ಹಸಿವಾಗುತ್ತದೆ.
ಹಾ, ಆ ಥರ ಕರೆಕ್ಟ್, ವೆರಿ ಗುಡ್. ಹಂಗೆ ಹಂಗೆ. ಅವಾಗ ನಾನು
ಅವಾಗ ನಾನು
ನಿನ್ನ ದೇಹನ ಯಾಕೆ ಮಾಡ್ತಾ ಇಲ್ಲ ಪುಟ? ನೀನು ಸ್ಕೂಲಲ್ಲೆಲ್ಲ ಪದ್ಯ ಹೇಳ್ತಾರ ಗೊತ್ತಾ, ಅಂತ ಹಾಗೆ. ಅವಾಗ ನಾನು ನೋಡಿ ನನ್ನ ದೇಹ ಹೆಂಗಾಯ್ತು,
ಅವಾಗ ನಾನು
ಹಂಗಲ್ಲ ದೇಹ. ಅವಾಗ ನಾನು ಕುತ್ತಿಗೆನು ದೇಹನ ಎಲ್ಲಾನು
ಅವಾಗ ನಾನು
ಫಾಸ್ಟ್ ಆಗಿ ಮಾಡೋದನ್ನ. ಅವಾಗ ನಾನು ಫಾಸ್ಟ್ ಮಾಡು, ಫಾಸ್ಟ್ ಮಾಡೋದನ್ನ, ಫಾಸ್ಟ್ ಫಾಸ್ಟ್ ಮಾಡ್ಕೋದನ್ನ
ಅವಾಗ ನಾನು ಅವಾಗ ನಾನು
ಮಾಡು ಮಾಡು ಹಂಗೆ.
ಅವಾಗ ನಾನು
ಫಾಸ್ಟ್ ಮಾಡ್ಕೋಬೇಡ. ಅವಾಗ ನಾನು ಅಲ್ಲ, ಅವಾಗ ನಾನು,
ಅವಾಗ ನಾನು ಅವಾಗ ನಾನು ಅವಾಗ ನಾನು ಅವಾಗ ನಾನು ಅವಾಗ ನಾನು
ಅವಾಗ ಅಲ್ಲ, ಅವಾಗ. ಹಾ, ಫಾಸ್ಟ್ ಆಗಿ ಹೇಳು, ಖುಷಿಯಾಗಿ ಹೇಳು, ನಗ್ತಾ ಹೇಳು.
ನಗು ನಗು ಎಲ್ಲೋ ಮಾಯ ಆಗ್ಬಿಟ್ಟಿದೆ ಒಂದು.
ಅವಾಗ ನಾನು ಬೇಕು ಬೇಕಾದ್ದನ್ನೆಲ್ಲ ತಿಂದು ಹಸಿವನ್ನು ನೀಗಿಸಿಕೊಳ್ಳುತ್ತೇನೆ.
ಅವಾಗ ನಾನು ಬೇಕು
ಖುಷಿಯಾಗಿ ಹೇಳು.
ಅವಾಗ ನಾನು ಬೇಕು ಬೇಕು
ಅವಾಗ ನಾನು, ಅವಾಗ ನಾನಲ್ಲ, ಅವಾಗ ನಾನು ಖುಷಿಯಾಗಿ ಹೇಳು.
ಅವಾಗ ನಾನು ಬೇಕು ಬೇಕಾದ್ದನ್ನೆಲ್ಲ
ವಾಯ್ಸಲ್ಲಿ ಖುಷಿನೇ ಇಲ್ಲ. ಅವಾಗ ನಾನು, ಅವಾಗ ನಾನು, ಅವಾಗ ನಾನು ಖುಷಿ ಇದೆಯಾ? ಅವಾಗ ನಾನು ಬೇಕು ಬೇಕಾದ ಹೇಳು, ಹೇಳು ಫುಲ್ಲು.
ಅವಾಗ ನಾನು ಬೇಕು ಬೇಕಾದನ್ನೆಲ್ಲ ತಿಂದು ಹಸಿವನ್ನು ನೀಗಿಸಿಕೊಳ್ಳುತ್ತೇನೆ.
ನವರಸದಲ್ಲಿ ಅದ್ಭುತ ರಸ ಅಂತ ಬರುತ್ತೆ. ಅದೇ ತಾಜ್ ಮಹಲ್ ಎಲ್ಲ ನೋಡಿದಾಗ, ಏ ಎಷ್ಟು ಚೆನ್ನಾಗಿದೆ ಆ ತಾಜ್ ಮಹಲು, ವಾವ್ ಎಷ್ಟು ದೊಡ್ಡ ಕಾರು. ಅವಾಗ ಹೆಂಗ್ ವಾಯ್ಸ್ ಬರುತ್ತೆ? ವಾವ್ ಎಷ್ಟು ದೊಡ್ಡ ತಾಜ್ ಮಹಲು, ಎಷ್ಟು ಚೆನ್ನಾಗಿದೆ ಕಾರು, ನಿನ್ ಡ್ರೆಸ್ಸೇ ಚೆನ್ನಾಗಿದೆ ಅಂದ್ರೆ EMI ನಿಂಗೆ ಹೇಳತ್ತೇನಲ್ವಾ? ಸಂತೋಷದಿಂದ ಹೆಂಗೆ ಹೇಳೋದು? ವಾವ್ ಎಷ್ಟು ಚೆನ್ನಾಗಿದೆ ತಾಜ್ ಮಹಲು ಹೇಳು.
ಎಷ್ಟು ಚೆನ್ನಾಗಿದೆ ತಾಜ್.
ಓ, ಇದು ಮಾಮೂಲಿನೇ. ನವರಸನೇ ಇಲ್ವಾ ನಿನ್ಗೆ? ಡ್ರೆಸ್ ಅಂದ್ರೆ ಓ ಇವತ್ತು ಚಿಕನ, ವಾ ಇವತ್ತು ಇದ ಗಣೇಶ ತಂದಿ ಅಂತ ಮಾತಾಡಲ್ವೇನಾ ಖುಷಿಯಾಗಿ? ಅದು ಮಾತಾಡ್ಬೇಕು ಇವಾಗ. ಹೇಳು ಹೇಳು.
ಅವಾಗ ನಾನು ಬೇಕು
ಅವಾಗ ನಾನು ಮತ್ತೆ ಅದೇ ಹೇಳ್ಬೇಡ. ಅವಾಗ ನಾನು ಬೇಕು ಬೇಕಾದನ್ನೆಲ್ಲ ತಿಂದು ಹಸಿವನ್ನು ನೀಗಿಸಿಕೊಳ್ಳುತ್ತೇನೆ.
ಅವಾಗ ನಾನು ಬೇಕು ಬೇಕಾದ್ದನ್ನೆಲ್ಲ ತಿಂದು ಹಸಿವನ್ನು
ಹಸಿವನ್ನು ನೀಗಿಸಿಕೊಳ್ಳುತ್ತೇನೆ.
ನೀಗಿಸಿಕೊಳ್ಳುತ್ತೇನೆ.
ನಿನಗೆ ಒಂದಿನ ಇದೆ ನೋಡು, ಅವತ್ತೇ ನೀನು ಸರಿ ಹೋಗೋದು.
ಅದು ಒಂದ್ಸಲ.
ನೀಗಿಸಿಕೊಳ್ಳುತ್ತೇನೆ.
ಕಣ್ಣು ದೊಡ್ಡದು ಮಾಡೋ ಜೊತೆಗೆ
ಹಸಿವನ್ನು ನೀಗಿಸಿಕೊಳ್ಳುತ್ತೇನೆ.
ಅದನ್ನ ಫಾಸ್ಟ್ ಮಾಡ್ಕೊ ಅಂತ. ನೀಗಿಸಿಕೊಳ್ಳುತ್ತೇನೆ ಫಾಸ್ಟ್.
ಹಸಿವನ್ನು ನೀಗಿಸಿಕೊಳ್ಳುತ್ತೇನೆ.
ಹಾ, ನೋಡ್ತಾ ಇರು. ಆಕ್ಷನ್.
ಒಂದೊಂದು ಸಲ
ಅವಾಗ ನಾನು ಕೈ ಬಿಡಬೇಕು. ನೋಡ್ತಾ ಇರು ಖುಷಿಯಾಗಿ. ಆಕ್ಷನ್.
ಆವಾಗ ನಾನು ಬೇಕು ಬೇಕಾದನ್ನೆಲ್ಲ ತಿಂದು ಹಸಿವನ್ನು ನೀಗಿಸಿಕೊಳ್ಳುತ್ತೇನೆ. ನೋಡು
ಕಣ್ಣು ದೊಡ್ಡದು ನೋಡು, ನನಗೆ ಮೂರು ಹೊತ್ತು ಹಸಿವಾಗುವುದಿಲ್ಲ.
ನೋಡು, ನನಗೆ ಮೂರು ಹೊತ್ತು ಹಸಿವಾಗುವುದಿಲ್ಲ.
ಕುತ್ತಿಗೆ ಹಿಂಗೆ ಹಸಿವಾಗುವುದಿಲ್ಲ.
ಹಸಿವಾಗುವುದಿಲ್ಲ.
ಅಷ್ಟು ಮಾತ್ರ ಹೇಳ್ಬಿಟ್ಟ.
ಓಹೋ
ಓಹೋ, ಹಿಂದೆ ಇದ್ದೆ ಹಿಂದೆ ಇದ್ದೆ ಹಿಂದೆ ಇದ್ದ ಬಾ. ಓಹೋ, ಖುಷಿಯಾಗ್ ಬಾ.
ಓಹೋ, ಹಾಗೆ ಕೇಳು ಮತ್ತೆ. ನಿನಗೆ ನನ್ನ ಬಗ್ಗೆ ಎಷ್ಟು ತಿಳಿದಿದೆ?
ಅದು ಬೇರೆ, ನಿನಗೆ ನನ್ನ ಬಗ್ಗೆ ಬೇರೆ ಬೇರೆ ಲೈನ್.
ನಿನಗೆ ನನ್ನ ಬಗ್ಗೆ ಎಷ್ಟು ತಿಳಿದಿದೆ ನೋಡು.
ಒಂದೇ ಸಲ ಹಸಿವಾಗುವುದಂದಾಗ ಹಿಂಗೆ ಅನ್ಬೇಕು ಹ್ಞೂ ಅಂತ. ರೆಡಿ, ಒನ್ ಮೋರ್. ಕೈ ಇಡು, ಖುಷಿಯಲ್ಲಿರು, ಕಂಟಿನ್ಯೂಟಿ, ಆಕ್ಷನ್.
ಆವಾಗ ನಾನು ಬೇಕು ಬೇಕಾದನ್ನೆಲ್ಲ ತಿಂದು ಹಸಿವನ್ನು ನೀಗಿಸಿಕೊಳ್ಳುತ್ತೇನೆ. ಮನುಷ್ಯರು ಮನುಷ್ಯರೇ.
ಮನುಷ್ಯರು ಮನುಷ್ಯರು, ಇಷ್ಟು ಬೇಡ ಪಾಠ ಅಲ್ಲ. ಮನುಷ್ಯರು ಮನುಷ್ಯರೇ ಮಾತಾಡು.
ಮನುಷ್ಯರು ಮನುಷ್ಯರೇ.
ಹಾ, ಮನುಷ್ಯರು ದೇವರಾಗು, ಕಣ್ಣಿಂದ ಹೇಳು. ಮನುಷ್ಯರು ದೇವರಾಗುವುದಕ್ಕೆ ಅರ್ಹತೆ ಪಡೆಯುವುದು ಅಮ್ಮ, ಮನುಷ್ಯರು ದೇವರಾಗುವುದಕ್ಕೆ ಅವರಿಗೆಲ್ಲಿ ಅರ್ಹತೆ ಇರುತ್ತದೆ?
ಮನುಷ್ಯರು ದೇವರಾಗುವುದಕ್ಕೆ ಅವರಿಗೆ ಎಲ್ಲಿ ಅರ್ಹತೆ ಇರುತ್ತದೆ?
ನಕ್ಕೊಂಡು ಹೇಳು, ಕಣ್ಣಿಂದ ಹೇಳು, ಅವರಿಗೆಲ್ಲಿ ಅರ್ಹತೆ ಇರುತ್ತದೆ?
ಅವರಿಗೆ ಎಲ್ಲಿ ಅರ್ಹತೆ ಇರುತ್ತದೆ?
ಹಾ, ಹೇಳು ಹೇಳು.
ಕಣ್ಣು ಬಾಯಿ ಹೋಯ್ತು.
ಏನು?
ದೇವರೇ
ದೇವರೇ ಮನುಷ್ಯರು ನಗ್ತ, ಮನುಷ್ಯರು ಮನುಷ್ಯರೇ.
ದೇವರೇ. ಮನುಷ್ಯರು ಮನುಷ್ಯರು ಮನುಷ್ಯರೇ.
ದೇವರಾಗುವುದಕ್ಕೆ ಅವರಿಗೆ ಎಲ್ಲಿ ಅರ್ಹತೆ ಇರುತ್ತದೆ?
ದೇವರಾಗುವುದಕ್ಕೆ ಅವರಿಗೆ ಎಲ್ಲಿ ಅರ್ಹತೆ ಇರುತ್ತದೆ?
ನೀನು ದೇವರಿಗೆ ಹೋಲಿಸಿ
ನೀನು ದೇವರಿಗೆ ಹೋಲಿಸಿ
ಅವಮಾನ ಮಾಡ, ಹಿಂಗೆ ಅವಮಾನ ಮಾಡಬೇಡ.
ಅವಮಾನ ಮಾಡಬೇಡ.
ಫಸ್ಟ್ ಬರಬೇಡ, ಇರು ಅಲ್ಲೇ, ಅವಮಾನ ಮಾಡಬೇಡ.
ಅವಮಾನ ಮಾಡಬೇಡ.
ಇರು ಇರು ಇರು, ನಾನು ಬಂದ, ಅವಮಾನ ಮಾಡಬೇಡ.
ಅವಮಾನ ಮಾಡಬೇಡ.
ಹಾ, ಆ ಥರ ರೆಡಿ. ದೇವರೇ ಮನುಷ್ಯರು ಮನುಷ್ಯರೇ ನಗ್ತಾ, ಕಣ್ಣು ದೊಡ್ಡದು, ಕಣ್ಣಿಂದ ಹೇಳು.
ದೇವರೇ. ಮನುಷ್ಯರು ಮನುಷ್ಯರೇ. ಮನುಷ್ಯರು ಮನುಷ್ಯರೇ.
ಹಾ, ದೇವರಾಗುವುದಕ್ಕೆ ಅವರಿಗೆಲ್ಲಿ ಅರ್ಹತೆ ಇರುತ್ತದೆ?
ದೇವರಾಗುವುದಕ್ಕೆ ಅವರಿಗೆ ಎಲ್ಲಿ ಅರ್ಹತೆ ಇರುತ್ತದೆ?
ನೀನು ದೇವರಿಗೆ ಹೋಲಿಸಿ ಅವಮಾನ ಮಾಡಬೇಡ.
ನೀನು ದೇವರಿಗೆ ಹೋಲಿಸಿ ಅವಮಾನ ಮಾಡಬೇಡ.
ಅವಮಾನ ಹಾ, ಅಷ್ಟೇ.
ಮನುಷ್ಯ
ಅಲ್ಲಿ ನಗ್ಬೇಕು, ಅದು ಬೇರೆ ಲೈನು. ದೇವರೇ
ದೇವರೇ.
ಮನುಷ್ಯರು ಮನುಷ್ಯರೇ.
ದೇವರೇ ಮನುಷ್ಯರು ಮನುಷ್ಯರೇ.
ಹಾ,
ಅವರೇ
ದೇವರಾಗುವುದಕ್ಕೆ ಕಣ್ಣು ದೊಡ್ಡದು ಮೇಲೆ.
ದೇವರಾಗುವುದಕ್ಕೆ ಅವರಿಗೆ ಎಲ್ಲಿ ಅರ್ಹತೆ?
ಅವ್ರಿಗೆ ಎಲ್ಲಿ ಅರ್ಹತೆ ಇರುತ್ತದೆ? ಕುತ್ತಿಗೆಯಿಂದ ಕೇಳು, ಹೇಳು.
ಅವರಿಗೆ ಎಲ್ಲಿ ಅರ್ಹತೆ ಇರುತ್ತದೆ?
ಇಲ್ಲಿ ಎಲ್ಲ ಕಣೋ, ಹಿಂಗೆ ಅವ್ರಿಗೆ ಎಲ್ಲಿ ಅರ್ಹತೆ ಇರು? ಕುತ್ತಿಗೆ ಅಲ್ಲಾಡ್ಸು ಮಾರಾಯ ಸ್ವಲ್ಪ.
ಅವರಿಗೆ ಎಲ್ಲಿ ಅರ್ಹತೆ ಇರುತ್ತದೆ?
ಕುತ್ತಿಗೆಯಿಂದ ಎಲ್ಲಿ ಅಂತ ಕೇಳು.
ಎಲ್ಲಿ ಅರ್ಹತೆ ಇರುತ್ತದೆ?
ಎಲ್ಲಿ? ಹಿಂಗೆ ಎಲ್ಲಿ?
ಎಲ್ಲಿ ಅರ್ಹತೆ ಇರುತ್ತದೆ?
ಹಾ, ಆ ಥರ ಅಲ್ಲಾಡ್ಸು, ಅಲ್ಲಾಡ್ಸು, ಕುತ್ತಿಗೆ ಅಲ್ಲ ಅಲ್ಲಾಡ್ಸು.
ಎಲ್ಲಿ ಅರ್ಹತೆ ಇರುತ್ತದೆ?
ಹಾ, ನೀನು ದೇವರಿಗೆ ಹೋಲಿಸಿ
ನೀನು ದೇವರಿಗೆ ಹೋಲಿಸಿ ಅವಮಾನ ಮಾಡಬೇಡ, ಅವಮಾನ ಮಾಡಬೇಡ.
ಅವಮಾನ ಮಾಡಬೇಡ. ಕಣ್. ಹಾ, ಕರೆಕ್ಟ್.
ದೇವರೇ ಮನುಷ್ಯರು ಮನುಷ್ಯರೇ, ಅವರಿಗೆ ಎಲ್ಲಿ
ಹಾ ಹಾ, ದೇವರಾಗುವುದಕ್ಕೆ
ದೇವರಾಗುವುದಕ್ಕೆ ಅರ್ಹತೆ ಇಲ್ಲದೆ
ಅರ್ಹತೆ ಇರುತ್ತದೆ.
ಅರ್ಹತೆ ಇರುತ್ತದೆ.
ಹಾ, ನೀನು ದೇವರಿಗೆ ಹೋಲಿಸಿ ಅವಮಾನ ಮಾಡಬೇಡ.
ನೀನು ದೇವರಿಗೆ ಹೋಲಿಸಿ ಅವಮಾನ ಮಾಡಬೇಡ.
ಹಾ, ಓಕೆ, ಹೇಳು ಪುಟ್ಟ.
ನಾನೊಂದ್ಸತಿ ಮಾಡಿ.
ಹಾ, ಮಾನಿಟರ್ ಮಾಡು ಮಾಡು ಮಾಡು, ಎಷ್ಟಾರು ಮಾಡು, ಒಂದು ಸರ್ತಿನ 50 ಸರಿ ಮಾಡು.
ದೇವರೇ ಮನುಷ್ಯರು ಮನುಷ್ಯರೇ,
ಹಾ, ಮನುಷ್ಯರು ಮನುಷ್ಯರ ಕಣ್ಣಿಂದ ಹೇಳು, ದೊಡ್ಡದು ಮಾಡಿ.
ಮಾನಿಟರ್ ಮಾಡ್ದ ಕಣ್ಣು ಒಳಗ್ ಹೋಗ್ತಾವಪ್ಪ.
ಮನುಷ್ಯರು ಮನುಷ್ಯರೇ, ಮನುಷ್ಯರಿಗೆ ಎಲ್ಲಿ ಅರ್ಹತೆ ಇದೆ ದೇವರಾಗುವುದಕ್ಕೆ?
ಹಾ ಹಾ, ಕರೆಕ್ಟ್, ಹೇಳು ಅದನ್ನ ಕಾನ್ಫಿಡೆಂಟ್ ಆಗಿ ಹೇಳು.
ಮನುಷ್ಯರಿಗೆ
ಎಲ್ಲಿ ಅರ್ಹತೆ ಇರುತ್ತದೆ? ಎಲ್ಲಿ ಸ್ವಲ್ಪ ಕೇಳು.
ಎಲ್ಲಿ ಅರ್ಹತೆ ಇರುತ್ತದೆ ದೇವರಾಗುವುದಕ್ಕೆ?
ದೇವರಾಗುವುದಕ್ಕೆ? ಹಾ, ನೀನು ದೇವರಿಗೆ ಹೋಲಿಸಿ ಫಾಸ್ಟ್ ಇರು.
ನೀನು ದೇವರಿಗೆ ಹೋಲಿಸಿ ಅವಮಾನ ಮಾಡಬೇಡ.
ಹಾ, ಓಕೆ, ರೆಡಿ. ದೇವರೇ ಅಭ್ಯಾಸ ಇರಬೇಕು. ಆಕ್ಷನ್.
ಸುಮ್ಮನೆ ಹೇಳಿದೆ, ಕೋಪ ಮಾಡಿಕೊಳ್ಳಬೇಡ.
ನಗ್ತಾ ಹೇಳೋದನ್ನ ಪೂರ್ತಿ ಲೈನ್. ಆಕ್ಷನ್.
ಸುಮ್ಮನೆ ಹೇಳಿದೆ, ಕೋಪ ಮಾಡಿಕೊಳ್ಳಬೇಡ. ಆಯ್ತು.
ಬೇಡ ಅನ್ನೋದು ಬೇಡ ಅಂತ ಬೇಡ, ಅಲ್ಲಿವರೆಗೂ ನಗಬೇಕು. ಆಕ್ಷನ್.
ಸುಮ್ಮನೆ ಹೇಳಿ.
ಅಂತ ಮಾಡುತ್ತಾರೆ, ಫಾಸ್ಟ್ ಹೇಳು.
ತಿನ್ನು ತಿನ್ನು ಅಂತ ಬಲವಂತ ಮಾಡುತ್ತಾರೆ,
ಬಲವಂತ ಮಾಡುತ್ತಾರೆ ಕಣ್ಣಿಂದ.
ಬಲವಂತ ಮಾಡುತ್ತಾರೆ.
ಹಾ, ಅಷ್ಟು ಮಾತ್ರ ತೆಗಿ. ಫ್ರೀ ಆಗಿಬಿಡು ದೇಹನ. ಆಕ್ಷನ್.
ನನ್ನ ಜೀರ್ಣಕ್ರಿಯೆ ನಿಧಾನ ಅಂತ ತಿಳಿದುಕೋ.
ಅದಂಗಲ್ಲ, ನನ್ನ ಜೀರ್ಣಕ್ರಿಯೆ ಕಣೆ ನಿಧಾನ ಅಂತ ತಿಳಿದುಕೋ. ಆಕ್ಷನ್.
ನನ್ನ ಜೀರ್ಣಕ್ರಿಯೆ ನಿಧಾನ ಅಂತ ತಿಳಿದುಕೋ. ಮನೆಗೆ ಹೋದರೆ
ವಾಯ್ಸ್ ಕಾಣೋ, ಜೋರು ಮಾತಾಡೋ. ಯಾಕೋ ಯಾಕೋ ಅತಿ ಆಯಿತು. ಕುತ್ತಿಗೆನು ಕುತ್ತಿಗೆನು ಹಿಂಗೆ ನಿಮ್ಮಿಬ್ಬರದು ಯಾಕೋ ಅತಿ ಆಯಿತು.
ನಿಮ್ಮಿಬ್ಬರದು ಯಾಕೋ ಅತಿ ಆಯಿತು,
ಕುತ್ತಿಗೆ ಹಿಂಗೆ ಫುಲ್ಲು ಕಣ್ಣು ದೊಡ್ಡದು.
ನಿಮ್ಮಿಬ್ಬರದು ಯಾಕೋ ಅತಿ ಆಯಿತು,
ನಿಮ್ಮಿಬ್ಬರದು ಯಾಕೋ ಅತಿ ಆಯಿತು.
ನಿಮ್ಮಿಬ್ಬರದು ಯಾಕೋ ಅತಿ ಆಯಿತು, ನಿಮ್ಮಿಬ್ಬರದು
ಕಣ್ಣು ದೊಡ್ಡದು, ಕುತ್ತಿಗೆ ಕಂಟಿನ್ಯೂಸ್.
ಯಾಕೋ ಅತಿ ಆಯಿತು,
ಈಗ ನೋಡು, ಮ್ಯಾಮ್ ಹೇಳೋಗ್ ಹಿಂಗ್ ಹಿಂಗ್ ಮಾಡ್ತೀಯಲ್ಲ, ಅದೇ ಅಲ್ಲಿ ಮಾಡು.
ಫಾಸ್ಟ್ ಮಾಡ್ಕೊಂಡ ನಿಮ್ಮಿಬ್ಬರದ್ದು ಅತಿ ಆಯಿತು
ನಿಮ್ಮಿಬ್ಬರದು ಅತಿ ಆಯಿತು,
ನೋಡು. ಅದನ್ನು ಸ್ವಲ್ಪ ಫಾಸ್ಟ್ ಅಲ್ಲಾಡ್ಸು ನನ್ನ ಕುತ್ತಿಗೆನ. ಅಲ್ಲಾಡ್ಸು ಅಲ್ಲಾಡ್ಸು, ಫಾಸ್ಟ್ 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 ಮಾಡ್ಕೊ. ನಿಮ್ಮಿಬ್ಬರದ್ದು ಅತಿ ಆಯಿತು.
ನಿಮ್ಮಿಬ್ಬರದು ಅತಿ ಆಯಿತು.
ಲೂಸ್ ಮಾಡ್ಕೋಬೇಕು, ಇರ್ಲಿ ಇರ್ಲಿ.
ಅದು ಕ್ರಿಕೆಟ್ ಬಾಲ್ ಕಣ್ಣು
ಹಾ, ಅಷ್ಟು. ರೆಡಿ ರೆಡಿ.
ಕಣ್ಣೇ ಮುಚ್ಬಿಡ್ತೀಯಲ್ಲ.
ಅಲ್ಲಿ ತಗೋ. ನಾನೇನು ಚಿಕ್ಕ ಮಗುವೆ, ನನಗೂ ಬುದ್ಧಿ ಬಂದಿದೆ. ಮತ್ತೆ ಮಾನಿಟರ್ ಮಾಡಲ್ಲ.
ನಾನೇನು ಚಿಕ್ಕ ಮಗುವೆ, ನನಗೂ ಬುದ್ಧಿ ಬಂದಿದೆ.
ಕಣ್ಣು ದೊಡ್ಡದು ಮಾಡಿ ಕೇಳೋದು, ನನಗೂ ಬುದ್ಧಿ ಬಂದಿದೆ. ನಾನು ನೋಡ್ತಾ ಇರೋದು ಕೋಪದಲ್ಲಿ ಮುಚ್ಚಬೇಡ. ಆಕ್ಷನ್.
ನಾನೇನು ಚಿಕ್ಕ ಮಗುವೆ, ನನಗೂ ಬುದ್ಧಿ ಬಂದಿದೆ.
ಹಸುವಾದ್ರೆ ನಾನೇ ತಿನ್ನುತ್ತೇನೆ. ಓಕೆ, ರೆಡಿ ಪುಟ್ಟ. ಆಕ್ಷನ್.
ನಾನೇನು ಚಿಕ್ಕ ಮಗು?
ಕಣ್ಣಿಂದ ಕೇಳು. ಆಕ್ಷನ್. ಹೊಟ್ಟೆಯಲ್ಲಿ ಯಾಕೋ ಕಲಸಿದ ಹಾಗೆ ಆಗುತ್ತಿದೆ.
ಹೊಟ್ಟೆಯಲ್ಲಿ ಯಾಕೋ ಕಲಸಿದ ಹಾಗೆ ಆಗುತ್ತಿದೆ.
ಹಿಂಗೆ ಎರಡು ಕಲಸಿದ ಹಾಗೆ ಆಗುತ್ತಿದೆ, ಕಣ್ಣಿಂದ ಹೇಳ್ಬೇಕು.
ಕಲಸಿದ ಹಾಗೆ ಆಗುತ್ತಿದೆ.
ಹಾ, ಆಯಿತು ಆಯಿತು.
ಆಯ್ತು.
ಹುಷಾರು.
ಹುಷಾರು.
ಅಂತ ಹೇಳಿ ಹೋಗು. ಹಾ ಅಂತ ಹೋಗು. ನೀನು ಅವಳ ನೋಡಿ ಅಮ್ಮ ಅಂತ ಬರಬೇಕು.
ಅಮ್ಮ
ಓಕೆ, ಆಗುತ್ತಿದೆ.
ಹೊಟ್ಟೆ ಯಾಕೋ ಕಲಸಿದ ಹಾಗೆ.
ಅದು ಕಲಸಿದ ಅಂದಾಗ ವಾಯ್ಸ್ ಚೇಂಜ್. ಕಲಸಿದ ಹಾಗೆ ಆಗುತ್ತಿದೆ.
ಕಲಸಿದ ಹಾಗೆ ಆಗುತ್ತಿದೆ.
ಕಲಸಿದ ಹಾಗೆ ಆಗುತ್ತಿದೆ.
ಕಲಸಿದ ಹಾಗೆ ಆಗುತ್ತಿದೆ.
ಕಲಸಿದ ಹಾಗೆ
ಕಲಸಿದ ಹಾಗೆ ಆಗುತ್ತಿದೆ.
ಆಗುತ್ತಿದೆ.
ಹೊಟ್ಟೆಯಲ್ಲಿ ಯಾಕೋ ಹೊಟ್ಟೆಯಲ್ಲಿ.
ಹೊಟ್ಟೆ ಅಲ್ಲ, ಹೊಟ್ಟೆ. ಹೊಟ್ಟೆ ಯಾಕೋ ಕಲಸಿದ ಹಾಗೆ.
ಹೊಟ್ಟೆ ಯಾಕೋ ಕಲಸಿದ ಹಾಗೆ ಆಗುತ್ತಿದೆ.
ಹಿಂಗೆ ಹೊಟ್ಟೆ ಯಾಕೋ ಕಲಸಿದ ಹಾಗೆ ಆಗುತ್ತಿದೆ.
ಹೊಟ್ಟೆ ಯಾಕೋ
ಹೊಟ್ಟೆ ಅಲ್ಲ,
ಹೊಟ್ಟೆ ಯಾಕೋ ಕಲಸಿದ ಹಾಗೆ ಆಗುತ್ತಿದೆ.
ಕಲಸಿದ ಹಾಗೆ.
ಹೊಟ್ಟೆ ಯಾಕೋ ಕಲಸಿದ ಹಾಗೆ ಆಗುತ್ತಿದೆ.
ಹೊಟ್ಟೆ ಕಾಲಿಸಿದ್ರು ನಿನ್ ಮೈ ಬ್ಯಾಂಡ್ ಮಾಡ್ಬೇಡ. ಹಂಗೆ ನಿಂದ್ರ. ಅಯ್ಯೋ, ಇವ್ನು ಹೊಟ್ಟೆ ಅಂತದಾನೆ, ಮನ್ಸು ಹೆಂಗೆ ನಿಂತ.
ಹಾಗೆ ಆಗುತ್ತಿದೆ.
ಹಾ, ಆ ಕಲಸಿದ ಅಂದ ತಕ್ಷಣ ನೋವು, ಕಲಸಿದ ಹಾಗೆ ಆಗುತ್ತಿದೆ.
ಕಲಸಿದ ಹಾಗೆ ಆಗುತ್ತಿದೆ.
ಹಾ, ಓಕೆ ಪುಟ್ಟ.
ಹಾಗೆ.
ಹಾ, ಮಾತಾಡ್ಕೊಂಡು ಬಾ.